ಸ್ನೇಹಿತರೆ, ಸುಮಾರು ಹತ್ತು ದಿನಗಳಿಂದ ನನ್ನೊಳಗೆ ಕೊರಿತಾ ಇರೋ ಒಂದು ಸಂಗತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕಾಗಿದೆ. ಹಂಚ್ಕೊಳ್ಳದಿದ್ರೆ ನನಗೆ ಸಮಾಧಾನ ಇಲ್ಲ. ಬಹಳಷ್ಟು ಜನ ನಾನು ಯಾವುದಾದ್ರು ಯೂನಿವರ್ಸಿಟಿಗೆ ಹೋದಾಗ ಅಥವಾ ಕೆಲವು ಬುದ್ಧಿವಂತ ಹುಡುಗರಿಗೆ ಮಾತನಾಡಿದಾಗ ಮತ್ತು ನಮ್ಮ ವಿಡಿಯೋಗಳಲ್ಲಿ ನಾನು ಕೇಳೋದೇನು ಅಂದರೆ, ಈ ಸಮಾಜ, ಈ ರಾಜಕೀಯ ಪರಿಸ್ಥಿತಿಯನ್ನು ಬದಲಾಯಿಸೋದಕ್ಕೆ ನೀವು ಯಾಕೆ ಮುಂದೆ ಬರ್ತಾ ಇಲ್ಲ? ನೀವು ಅಂದರೆ ನಾನೊಬ್ಬನ ಕೇಳ್ತಾ ಇಲ್ಲ, ನಂತರ ಜನಗಳು. ಆದರೆ ಅಲ್ಲಿ ಬಹಳಷ್ಟು ಜನ ಗೊತ್ತಿಲ್ಲದೆ ಇರೋದೇನು ಅಂದರೆ, ಈ ಕೆಲಸವನ್ನು ನಾವು ಹದಿನೈದು ವರ್ಷದಿಂದ ಜತನದಿಂದ, ತುಂಬ ಶ್ರಮದಿಂದ, ಅಪರಿಮಿತ ಆಸಕ್ತಿಯಿಂದ, ತೀವ್ರತೆಯಿಂದ ಎಸಗಿದ್ದು ನಾವು. ಆಗ ಆ ಸಮಯದಲ್ಲಿ ನಾವು ಸರ್ವೋದಯ Karnataka ಕಟ್ಟಿದ್ದು. ಮತ್ತು ಯಾರೂ ಕೂಡ ಬೆರಳು ತೋರಿಸೋದಕ್ಕೆ ಸಾಧ್ಯವೇ ಇಲ್ಲದಂತಹ ನಮ್ಮ ದೇವನೂರು ಮಹಾದೇವ, ಪುಟ್ಟಣ್ಣಯ್ಯ, ರವಿವರ್ಮ ಕುಮಾರ್, ಇಂದೂಧರ್ ಇಂಥವ್ರನ್ನ ಇಟ್ಕೊಂಡು ನಾವು ಅದನ್ನು ಕಟ್ಟಿದ್ದು. ಆದರೆ ಅದೇನಾಯಿತು ಅಂತ ಗೊತ್ತಿದೆ. ಒಂದೇ ಒಂದು ಸ್ವಲ್ಪ ಕೂಡ ಶಬ್ದ ಮಾಡೋಕ್ಕಾಗಲಿಲ್ಲ. ಅದು ಒಂದು ಪ್ರಗತಿಪರ ಧ್ವನಿ ಅಂತ ಹೆಸರು ತಗೊಳ್ತೇ ಹೊರತು ರಾಜಕೀಯವಾಗಿ ಶಕ್ತಿ ರಾಜಕೀಯದಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ. ಇದು ಒಂದು ಪಕ್ಕ ಇಡಿ. ಆದರೆ ನಮ್ಮಂಥವ್ರು ಯಾಕೆ ಆ ನಮ್ಮಂಥವ್ರಿಗೆ ಏನಾಗಿದೆ ಇವತ್ತು? ಯಾ ನಮಗೆ ನಿರ್ಲಕ್ಷ್ಯ ಧೋರಣೆ ಅಲ್ಲ, ಉದಾಸೀನ ಧೋರಣೆ ಅಲ್ಲ, ಎಲ್ಲಿ ಅಸಹಾಯಕತೆ ಅನ್ನೋದು ನಮ್ಮನ್ನು ಕೆಣಕ್ತಾ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ ನಾನು ಹೇಳ್ಕೊಳ್ಳೇಬೇಕು ನಿಮಗೆ. ಸುಮಾರು ಹತ್ತು ದಿನದ ಹಿಂದೆ ಒಬ್ಬರು ಡಿ ಎಸ್ ಎಸ್ನ ಎರಡನೇ ದರ್ಜೆಯ ಲೀಡರ್ ನನ್ನ ಹತ್ರ ಬಂದರು. ಸಾಕಷ್ಟು ನಮ್ಮ ಜೊತೆ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ದಾರೆ, ಪ್ರಗತಿಪರ ಇಶ್ಯೂಗಳಲ್ಲಿ ತೊಡಗಿದ್ದಾರೆ. ನಮ್ಮ ಜೊತೆ ಮಕ್ಕಳನ್ನ ಕರ್ಕೊಂಬಂದಿದ್ರು. ಅವ್ರ ಮಕ್ಕಳು ಕೂಡ ನನಗೆ ಗೊತ್ತು, ತುಂಬ ಸ್ಮಾರ್ಟ್ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಏನೋ ಅಟ್ರಾಕ್ಟಿವ್ ಆಗಿದ್ದಾರೆ. ಈ ನಡುವೆ ದಲಿತ ಮಕ್ಕಳು ಬೆಳೀತಾ ಇದ್ದಾರಲ್ಲ, ಭಾಳ ಖುಷಿ ಕೊಡುತ್ತೆ. ಯಾವ ಮುಂದುವರಿದ ಜಾತಿಯವರೆಗೂ ನಾವು ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಒಂದು ಜನರೇಷನ್, ಒಂದೆರಡು ಜನರೇಷನ್ಗಳು ಮೀಸಲಾತಿಯಲ್ಲಿ ಪಡೆದು ಅವು ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಶುರು ಮಾಡಿದ ಮೇಲೆ ಈಗ ಬರ್ತಾ ಇರೋ ಈ ಮಕ್ಕಳುಗಳಿದಾರಲ್ಲ, ಬಹಳ ಖುಷಿ ಕೊಡ್ತಾರೆ. ಅವರಲ್ಲಿ ಒಬ್ಬ ಹುಡುಗ ಸಬ್ ಇನ್ಸ್ಪೆಕ್ಟರ್ post ಗೆ ಅಪ್ಲೈ ಮಾಡಿದ್ದಾನೆ. ಸೊ ನನ್ನ ಹತ್ರ ಬಂದರು. ನನ್ನ ಹತ್ರ ಬಂದು, ಸರ್ ಮಾಡಿದ್ದಾನೆ, ನೀವು ಏನಾದರೂ ಮಾಡಬೇಕು, ಈ ಹುಡುಗ ಕನಸಿಟ್ಕೊಂಡಿದ್ದಾನೆ police ಅಧಿಕಾರಿ ಆಗೋದಕ್ಕೆ. ನನಗೆ ಗೊತ್ತಿತ್ತು, ನಮ್ಮ ಸಮತಾ ಸೈನಿಕ ದಳದ ವೆಂಕಟಸ್ವಾಮಿ ಮತ್ತು ಒಂದಿಬ್ಬರು kumaraswamy ಆತ್ಮೀಯರು. ಆಗ ಅವರು ಕೂಡ ಬಂದಿದ್ದವರು ಕೂಡ ಸಮತಾ ಸೈನಿಕ ದಳದ ವೆಂಕಟಸ್ವಾಮಿಗೆ ತೀರಾ ಆತ್ಮೀಯರು. ನಾನು ಹೇಳಿದೆ, ಒಂದು ಕೆಲಸ ಮಾಡಿ, ನಾನು ವೆಂಕಟಸ್ವಾಮಿಯವ್ರಿಗೆ ಮಾತನಾಡ್ತೀನಿ, ಸಿ ಎಮ್ ಅವ್ರ ಹತ್ರ, kumaraswamy ಅವ್ರ ಹತ್ರ ನಾನು ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ, ಅದು ನನಗೆ ಬಿಟ್ಟು ಬಿಡಿ, ನನಗೆ ಕೆಲವು ಹತ್ತಿರದವರು ಇದ್ದಾರೆ, ಅವರ ಇವ್ರನ್ನ ಆಪ್ತ ಕಾರ್ಯದರ್ಶಿಗಳಿಗೆಲ್ಲ ಮಾತ್ರ ನಾನು ಕೊಡಿಸ್ತೀನಿ. ಅವ್ರು ಹೋಗಿ ಮಾತನಾಡಿದಾಗ ನಾನು ಕೂಡ ಅವ್ರ ಫೋನಲ್ಲಿ ಹೇಳ್ತೀನಿ, ನೋಡಿ ಇವರು ದಲಿತ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ, ಇವ್ರ ಮಗ ಕಟ್ಟಿದ್ದಾನೆ, ಕೊಡಿಸ್ಲೇಬೇಕು ನೀವು. ನಾವು ಸಾಮಾನ್ಯವಾಗಿ kumaraswamy ಅವ್ರನ್ನ ಸಾಮಾನ್ಯವಾಗಿ ನೀನು ಕೇಳಿಲ್ಲ, ಈ ಸರಿ ಬಂದ ಮೇಲಂತೂ ಒಂದು ಫೋನ್ ಕೂಡ ಮಾಡಿಲ್ಲ. ಮಾಡಿಲ್ಲ ಅನ್ನೋದಕ್ಕೆ ಅವ್ರು ಎಷ್ಟು ಬ್ಯುಸಿ ಇದ್ದಾರೆ ಅಂದರೆ ಅವರು ಕೂಡ ಫೋನ್ ಮಾಡೋಕ್ಕೆ ಆಗ್ತಾನೇ ಇಲ್ಲ. ನಮ್ಮನ್ನು ಒಂದು ಫೋನ್ ಕಾಲ್ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅವ್ರಿಗೆ, ಅಷ್ಟು ಬ್ಯುಸಿ ಇದ್ದಾರೆ. ಇಷ್ಟಾಗಿ ನಾನು ಅವರಿಗೆ ಅಶ್ಯೂರೆನ್ಸ್ ಕೊಟ್ಟೆ. ಒಂದು ಕಡೆ ಅದನ್ನು ಮಾಡೋಣ, ಇನ್ನೊಂದು ಕಡೆ ಪರಮೇಶ್ವರ್ ಅವರಂತೂ ನಮ್ಮ ದಲಿತ ಸಂಘಟನೆಗಳಿಗೆ ಸಾಕಷ್ಟು ಆತ್ಮೀಯ ಮಾ ಆತ್ಮೀಯರಿದ್ದಾರೆ, ಅವ್ರಿಗೂ ಹೇಳೋಣ ಅಂತ ಹೇಳಿದೆ. ಯಾಕೆಂದರೆ ಆ ಹುಡುಗ ತುಡಿತ ಹೇಳೋ ಹಾಗೆ ಮಾಡ್ತು. ಆದರೆ ಆ ತಂದೆ ಹೇಳಿದ್ರು, ನಮಗೆ ಅದರಿಂದ ಅಷ್ಟು ಪ್ರಯೋಜನ ಆಗೋದಿಲ್ಲ. ನನಗೆ ಶಾಕ್ ಆಗೋಯಿತು, ಇದೇನಿದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯಿಂದ ಅಷ್ಟು ಪ್ರಯೋಜನ ಆಗಲ್ಲ ಅಂದರೆ ಬೇರೆ ಏನಾಗಬೇಕು ಹೇಳಿ ಅಂದೆ. ಸರ್, ನಿಮ್ಗೆ ಗೊತ್ತಿರೋ ಆ ಕಾ ಆ ಕಾಣ್ತಿಲ್ಲ, ಈಗ ಸಬ್ ಇನ್ಸ್ಪೆಕ್ಟರ್ ಇರಲಿ ಅಥವಾ ಕೆ ಪಿ ಎಸ್ ಸಿಯ ಯಾವುದೇ ಸೆಲೆಕ್ಷನ್ ಇರಲಿ, ಎಲ್ಲವೂ package. ನನಗೆ ಭ್ರಷ್ಟತನದ ಬಗ್ಗೆ ನಾನು ಮುಗ್ಧ ಅಲ್ಲ, ಗೊತ್ತಿದೆ. ಆದರೆ ಈ package ಅನ್ನೋ ಪದ ಅಲ್ಲಿ ಇಲ್ಲಿ ಕೇಳ್ತಿದ್ದೆ, ನೇರವಾಗಿ ಅದರ ವಿವರಗಳು ಆಳ ಅಗಲ ನನಗೆ ಗೊತ್ತಿರಲಿಲ್ಲ. ಏನು package ಅಂದರೆ? ಸರ್, ಮುಖ್ಯಮಂತ್ರಿ ಹೇಳಿದ್ರು ಬರಲಪ್ಪ ಇಂಟರ್ವ್ಯೂ ನಾನು ನೋಡ್ತೀನಿ ಅಂತ ಹೇಳ್ಬೋದಷ್ಟೇ, ಪರಮೇಶ್ವರ್ ಅವರು ಹಾಗೆ ಹೇಳಬಹುದು. ಆದರೆ ಆ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಹಲವಾರು ಸ್ಟೆಪ್ಗಳಿದೆ, ಫಿಸಿಕಲ್ ಇದೆ, ಇನ್ನೂ ಬೇರೆ ಹೇಳಿದ್ರು ಸೈಕಲಾಜಿಕಲ್ ಇದೆ, ಬೇರೆ ಏನೇನೋ ಇದೆ, ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ರಿಟರ್ನ್ ಎಕ್ಸಾಮ್ ಇದೆ, ಇವೆಲ್ಲ ಮುಗಿಸ್ಕೊಂಡು ಕಡೆಯಲ್ಲಿ ಹೋಗೋದು. ಆದರೆ ಅಲ್ಲಿ ಹೋಗೋದಕ್ಕೇ ನಾವು ಸ್ಟಾರ್ಟಿಂಗಿಂದ ರೆಡಿ ಆಗಬೇಕು. ಇಂಟರ್ವ್ಯೂನ ಮಾಡಿಸ್ಕೊತೀವಿ ಮಿನಿಸ್ಟ್ರ್ ಕೈಲಿ ಬಿಡು ಅನ್ನೋಕ್ಕಾಗಲ್ಲ, ಪ್ಯಾಕೇಜೇ ಮಾತನಾಡಬೇಕು. ಸರಿ, ಈ ವಿಷಯಕ್ಕೆ ನನ್ನ ಹತ್ರ ಯಾಕೆ ಬಂದಿದ್ದೀರಿ ಅಂತ ಕೇಳಿದೆ. ಇಲ್ಲ ಸರ್, ಪ್ಯಾಕೇಜ್ನಲ್ಲಿ ಅದನ್ನು package ತೆಗೆದುಕೊಂಡು ಕೆಲಸ ಮಾಡಿಕೊಡೋ ಗುಂಪುಗಳೇ ಸಾಕಷ್ಟಿದ್ದಾವೆ. police ಇಲಾಖೆಗೆ ಬೇರೆ ಇದೆ, ಎಕ್ಸೈಸ್ಗೆ ಬೇರೆ ಇದೆ, ಆರ್ ಟಿ ಒಗೆ ಬೇರೆ ಇದೆ, ಕೆ ಪಿ ಎಸ್ ಸಿಗೆ ಬೇರೆ ಇದೆ ಅಂತ ಹೇಳ್ತಾ ಹೋದರು. ಇದರಲ್ಲಿ ಏನು ಅಂದೆ, ಸರ್ ಅರವತ್ತು ಲಕ್ಷ ಫಿಕ್ಸ್ ಆಗಿದೆ ಸರ್, ಅರವತ್ತು ಲಕ್ಷ ಫಿಕ್ಸ್. ಅವ್ರು ಐವತ್ತೊಂಬತ್ತು ಕೊಟ್ಟರು ತೊಗೊಳ್ಳಲ್ಲ, ಅಥವಾ ಎಪ್ಪತ್ತು ಕೊಡು ಅಂತ ಕೇಳಲ್ಲ. ಅರವತ್ತು ಕೊಟ್ಟರೆ ಸ್ಟಾರ್ಟಿಂಗಿಂದನೇ ಮಾಡಿಸ್ತಾರೆ. ನಾವು ನಿಮ್ಮ ಹತ್ರ ಯಾಕೆ ಬಂದಿದ್ದೀವಿ ಅಂದರೆ, ನಿಮಗೆ ಯಾರಾದರೂ ಇದ್ದರೆ, ಇದು ಕಮ್ಮಿ ಅಂದರೂ ಒಂದು ನಾಲ್ಕೈದು ಗುಂಪುಗಳು ಮಾಡ್ತಾ ಇದ್ದಾವೆ, ನಿಮ್ಗೆ ಯಾರು ಗೊತ್ತಿದ್ದರೆ ನೀವು ಯಾರಿಗಾರು ಹೇಳಿದ್ರೆ ನಮಗೆ ಮೋಸ ಆಗಲ್ಲ. ಸಾಮಾನ್ಯ ಕೆಲಸ ಆದರೆ ಆಗಲಿಲ್ಲ ದುಡ್ಡು ಹಿಂದಕ್ಕೆ ಕೊಡ್ತಾರೆ. ಆದರೆ ಇವ್ರು ಹೆಂಗೆ ಮಾಡ್ತಿದ್ದಾರೆ ಈ ಗುಂಪುಗಳು ಅಂದರೆ, ಅವ್ರ ಕೈಲಿ ಐದು ಕೊಡ್ಸೋಕ್ಕಾದರೆ ಇಪ್ಪತ್ತು ಜನ ಕೈಲಿ ದುಡ್ಡು ತೊಗೊಂಡ್ಬಿಟ್ಟಿರ್ತಾರೆ. ಆಮೇಲೆ ಆ ದುಡ್ಡನ್ನ ಒಂದು ಮೂರ್ನಾಲ್ಕು ತಿಂಗಳು ಯೂಸ್ ಮಾಡ್ಕೊಂಡು ನಮಗೆ ಕೊಡ್ತಾರೆ. ಆಗಲಿಲ್ಲ ಅಂದಾಗ ಅದು ಒಂದು ವರ್ಷ ಆಗುತ್ತೆ. ಸೊ ನೀವು ನಿಂತ್ಕೊಂಡ್ರೆ ನಮಗೆ ಗ್ಯಾರಂಟಿ. ಆಮೇಲೆ ನಾನು ಅವ್ರಿಗೆ ಹೇಳಿದೆ, ನಾನು ನಿಂತ್ಕೊಂಡ್ರೆ ತೊಗೊಳ್ಳೋನು ತೊಗೊಳ್ಳೋದಿಲ್ಲ, ಆಮೇಲೆ ದುಡ್ಡು ತೊಗೊಂಡು ಮಾಡ್ತಾ ಇರೋನು ಕೂಡ ನನಗೆ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಮಾಡೋದಿಲ್ಲ. ಯಾಕೆ ನಾವೆಲ್ಲ ಸಾಹಿತಿಗಳು, ಬರಹಗಾರರು, ಯಾವತ್ತೋ ಒಂದು ಈಚೆ ಬಂದುಬಿಡ್ತಾನೆ ಭಯ ಇರುತ್ತೆ. So you have come to the wrong person.
ಅಂತ ಒಂದು ಹೇಳಿದೆ. ಆಮೇಲೆ ಆ ಹುಡುಗನಿಗೆ ಬಹಳಷ್ಟೊತ್ತು ಬುದ್ಧಿ ಹೇಳಿದೆ, ಅರವತ್ತು ಲಕ್ಷ ಕೊಟ್ಟು ಯಾಕಪ್ಪ ಹೋಗ್ತೀಯಾ, ಒಂದು ಕೆಲಸ ಐದೈದು ಲಕ್ಷ ನೀನು ಕೊಟ್ಟರೆ ಒಂದೊಂದು ವೆಹಿಕಲ್ ಸಿಗುತ್ತೆ, ಅದು ಒಳ್ಳೆ ವೆಹಿಕಲ್ ಬೇಕಾದ್ರೆ ಬ್ಯಾಂಕ್ ಫೈನಾನ್ಸ್ ಮಾಡುತ್ತೆ, ಒಂದು ಹತ್ತು ವೆಹಿಕಲ್ ತಗೋ, ನಿಂದು ಅಂತ ಆಫೀಸ್ ತಗೋ, ಬೇಕಾದ್ರೆ ನನಗೆ ಗೊತ್ತಿರೋ ಈ I T ಕಂಪ್ನಿಗಳಿಗೆ ಹೇಳ್ತೀನಿ, ಅಥವಾ ಯಾವುದೋ ಸ್ಟಾರ್ ಹೋಟೆಲ್ಗೆ ಹೇಳ್ತೀನಿ, ಅಲ್ಲಿ ನಿನ್ನ ಗಾಡಿಗಳನ್ನ ಬಿಡು, ಅಥವಾ ನಿಂದೇ ಒಂದು ಟ್ರಾವೆಲ್ ಏಜೆನ್ಸಿ ಶುರು ಮಾಡು. ಇವತ್ತು I P S ಆಫೀಸರ್ಗಳು I P S ಆಫೀಸರ್ಗಳು ಹೋಗಿ ಎಮ್ ಎಲ್ ಎಗಳ ಹತ್ರ ಕೂತ್ಕೊಂಡಿರ್ತಾರೆ, ಗಿಂಜ್ತಾ ಇರ್ತಾರೆ, ನನಗೆಲ್ಲ ಒಳ್ಳೆ post ಕೊಡಿಸಿ, ಒಳ್ಳೆ ಇದು ಕೊಡಿಸಿ, ಎಕ್ಸಿಕ್ಯೂಟಿವ್ ಕೊಡಿಸಿ ಅಂತ I P ಎಸ್ಗೆ ಇದು ಮಾಡ್ತಾ ಇದ್ದಾರಪ್ಪ. ಇನ್ನು ನಿಮ್ಮಂಥ ಸಬ್ ಇನ್ಸ್ಪೆಕ್ಟರ್ ಏನಾಗ್ ಏನಾಗ್ತೀರಿ? ಹ್ಞೂ ಈ ಕಾರ್ಪೊರೇಟ್ರಿಂದ ಹಿಡಿದ ಎಲ್ರಿಗೂ ನೀವು ಗುಲಾಮ್ರಾಗ್ತೀರಿ. ಬೇಡ ಅಂತ ಅಡ್ವೈಸ್ ಮಾಡಿದೆ. ಏನು ಅಡ್ವೈಸ್ ಮಾಡಿದ್ರು ಆತ ಮೈಂಡ್ ಫಿಕ್ಸ್ ಆಗೋಗಿತ್ತು. ಸೊ ಕಡೆಗೆ ಆ ಸಬ್ ಇನ್ಸ್ಪೆಕ್ಟ್ರ್ ಇದರಲ್ಲಿ ಈಗ ಪೇಪರ್ ಲೀಕ್ ಆಗಿದೆ ಅದು ಇದು ಅಂತ ಹೇಳಿ ಏನೋ ಸಮಸ್ಯೆಗಳು ಬರ್ತಾ ಇದ್ದಾವೆ, ಅದು ಪಕ್ಕ ಇರಲಿ. ಇದಾದ ನಂತರ ನಾನು ನನ್ನ ಪ್ರಗತಿಪರರ ಜೊತೆ ಮತ್ತು ಈ police ಇಲಾಖೆ ಗೊತ್ತಿರೋರ ಜೊತೆ ಇದು ಮಾಡಿದೆ, ಹೇಗೆ ಹೀಗಾಗ್ಬಿಟ್ರೆ ಅಂತೇಳಿ. ಇಲ್ಲ ಸರ್, ಅದು ಫಿಕ್ಸ್ ಆಗಾಗಲೇ yediyurappa ನ ಕಾಲದಲ್ಲೇ ಸ್ಟಾರ್ಟ್ ಆಗ್ತಿತ್ತು, siddaramaiah ನ ಕಾಲದಲ್ಲಿ ಫಿಕ್ಸ್ ಆಗೋಯ್ತು, ಈಗ ಫುಲ್ಲು ಬೇರು ಬಿಟ್ಟು ಹೆಮ್ಮರಾಗಿ ಬೆಳೆದು ಬಿಟ್ಟಿದೆ. ನಾನು ಹೇಳಿದೆ, ಇದನ್ನು ಅಕಸ್ಮಾತು ನೀವು bjp ಅವರು ಹೇಳಿದ್ರೆ ಇದು ತೊಗೊಂಡು ದೊಡ್ಡ ಇಶ್ಯೂ ಮಾಡಲ್ವಾ ಅಂತ. ಇಲ್ಲ ಸರ್, ಇದು ಹೇಗೆ ಅಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್, ನೀವು ನಿಮ್ಮ ದಾದಾಗಿರಿ ದಿನಗಳಲ್ಲಿ ಬರ್ಕೊಂಡಿದ್ದೀರಿ, ಯಾರೇ ಬಂದು ಕೆಲವು ಬಿಸ್ನೆಸ್ ಇದೆ ಅದನ್ನು ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ. ನಾನಿದ್ರು ಅಷ್ಟೇ, ನನ್ನ ಬ್ರದರ್ ರೌಡಿ ಇದ್ದರೂ ಅಷ್ಟೇ, ಅಥವಾ ನನ್ನ ಎನಿಮಿ ರೌಡಿ ಇದ್ದರೂ ಅಷ್ಟೇ, ಆ ಎಲ್ಲೆಲ್ಲಿ ಆ ಇದು ಏನೋ ಬರ್ತಾ ಇರುತ್ತೋ, ಆ ಎಲ್ಲಿಂದ ಲಾಭ ಇರುತ್ತೋ ಆ ಇದನ್ನು ಮಾತ್ರ ಆ ವಲಯಗಳನ್ನ ನಾವು ಹಾಳು ಮಾಡಬಾರ್ದು ಅಂತ ಇದೆಯಲ್ಲ ಕ್ರಿಮಿನಲ್ ಫೀಲ್ಡಲ್ಲಿ, ಅದೇ ಥರ ಇಲ್ಲೂ. ಇಲ್ಲಿ ಏನು ಅಂದರೆ ಅಲಿಖಿತ ನಿಯಮ ಏನು ಅಂದರೆ, ನೀವು ಎಷ್ಟಾರು ಮಾತಾಡ್ಕೊಳ್ಳಿ, ಈ package ಬಗ್ಗೆ ಎಲ್ಲ ಮಾತನಾಡಬೇಡಿ, ನೀವು ಬಂದಾಗ ನೀವು ಅನುಭವಿಸಿ. ಇದರಲ್ಲಿ ಈ ಪಾರ್ಟಿಗಳಿಗೆ ಏನಾಗುತ್ತೆ ಅಂತ ಕೇಳಿದೆ. ನೇರವಾಗಿ ಹೇಳಿದ್ರು, ಸರ್ ಕಡಿಮೆ ಅಂದ್ರೂ ಅದರಲ್ಲಿ ಹತ್ತು ಲಕ್ಷ ಮುಖ್ಯಮಂತ್ರಿಗೆ ಹೋಗುತ್ತೆ, ಎರಡೂವರೆಯಿಂದ ಮೂರು ಲಕ್ಷ ಇವ್ರಿಗೆ ಹೋಗುತ್ತೆ, ಯಾರಿಗೆ ಉಪಮುಖ್ಯಮಂತ್ರಿಗೆ ಹೋಗುತ್ತೆ, ಬೇರೆಯವ್ರಿಗೂ ಒಂದು ಇಪ್ಪತ್ತು ಲಕ್ಷ ಅದರಲ್ಲಿ ಬೇರೆ ಬೇರೆ ಹೋಗುತ್ತೆ, ಇನ್ನು ನಲವತ್ತು ಲಕ್ಷ ಅವ್ರು ಹಂಚ್ಕೊಳ್ತಾರೆ, ಮತ್ತು ಬ್ರೋಕರ್ಗಳು ಹತ್ತು ಪರ್ಸೆಂಟ್ ತೊಗೊಳ್ತಾರೆ. ಏನಿದು ನೂರೈವತ್ತು post, ನೂರೈವತ್ತು ಪೋಸ್ಟ್ಗೆ ಅರವತ್ತು ಅರವತ್ತು ಲಕ್ಷ ಅಂದರೆ ಹೆಚ್ಚು ಕಮ್ಮಿ ನೂರು ಕೋಟಿ ಮೇಲಾಗುತ್ತೆ. ಈ ನೂರು ಕೋಟಿ ತೊಂಬತ್ತು ಕೋಟಿ ಆಗುತ್ತೆ. ಆ ತೊಂಬತ್ತು ಕೋಟಿನ ಅವರೆಲ್ಲಿ ದುಡಿಬೇಕು? ಅವರು ಅವ್ರೇನು ಶ್ರೀಮಂತರ ಕುಟುಂಬದಿಂದ ಬಂದಿರ್ತಾರಾ, ಅಥವಾ ನಾನು ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳ್ಕೊಳ್ಳೋ ಒಂದು ಅಹಂಗೋಸ್ಕರ ಬಂದಿರ್ತಾರ, ಹೆಮ್ಮೆಗೆ ಬಂದಿರ್ತಾರ? ಇಲ್ಲ, ಅಲ್ಲಿ ಹಣ ಮಾಡೋದು ಅಂತ ಬಂದಿರ್ತಾರೆ. ಮೊದಲು ಅವನು ಅರವತ್ತು ಲಕ್ಷ ಸಾಲ ತೊಗೊಂಡಿದ್ರೆ ಅರವತ್ತು ಲಕ್ಷ ಸಾಲ ತೀರಿಸ್ಬೇಕು. ಆಗ ಆ ಸಾಲಕ್ಕೆ ಬಡ್ಡಿ ಕೊಟ್ಟವನು ಸ್ವಲ್ಪ ಎಕ್ಸ್ಟ್ರಾ ಕೇಳ್ತಾ ಇರ್ತಾನೆ. ಅವರಿಗೆಲ್ಲ ಕೊಟ್ಕೊಂಡು ಬರೋದಕ್ಕೆ ಒಂದು ಎರಡು ವರ್ಷ ತೀರಿಸ್ಬೇಕು, ಮೂರು ವರ್ಷ ತೀರಿಸ್ಬೇಕು ಅಂತಲೇ ಹೋಗ್ತಾರೆ. ಅದಾದ ನಂತರ ನಂತರ ಟ್ರಾನ್ಸ್ಫರ್ಗಳಿಗೆ, ಅದರ ನಂತರ ಯಾವ್ಯಾವ ಈಗ ಅವನು ಅವರು ಯಾವ ರಾಜಕಾರಣಿಗಳು ಕೇಳಿದಾಗ ಅವ್ರ ಫಂಕ್ಷನ್ಗಳಿಗೆ ಇದಕ್ಕೆ ಅವ್ರು ಹಣ ಮಾಡಿಕೊಡ್ತಿರ್ಬೇಕು. ಇದನ್ನು ಸಬ್ ಇನ್ಸ್ಪೆಕ್ಟರ್ ಅಥವಾ ಈ ಪ್ರಸ್ತುತ ಸರ್ಕಾರ ಅಂತ ಯೋಚನೆ ಮಾಡಬೇಡಿ. ನಮ್ಗೆ ಹೇಳ್ತಿದ್ದೀರಲ್ಲ ಇದನ್ನು ಬದಲಾವಣೆಗೆ ಏನು ಅಂತ, ಇದನ್ನು youngsters ಥಿಂಕ್ ಮಾಡಬೇಕು. ನಾವಲ್ಲ, ನನ್ನ ವಯಸ್ಸಿನವರಲ್ಲ, ನಾವು ಭಾಳ ಜಿಗುಪ್ಸೆ ಆಗಿಬಿಟ್ಟಿದೆ ಇದು, ನಿರಾಶಾವಾದಿಗಳಾಗಿಲ್ಲ ನಾವು. ಆದರೆ youngsters ಬರಬೇಕು. ಯಾಕೆಂದರೆ ಈ youngsters ನೀವು ಅರವತ್ತು ಲಕ್ಷ ಕೊಟ್ಟು ಪೋಸ್ಟ್ಗೆ ಹೋಗೋದು, ಯಾವುದು ಸಬ್ ಇನ್ಸ್ಪೆಕ್ಟರ್ post ಬೋದು, ಬೇರೆ ಆ ರೀತಿ ಎಷ್ಟು post ಇದೆ, ಕೆ ಪಿ ಎಸ್ ಸಿ ಎಷ್ಟಿದೆ, ಬೇರೆ ಬೇರೆ ಇಲಾಖೆಗಳೆಷ್ಟಿದೆ, ಎಲ್ಲದಕ್ಕೂ ನೀವು ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಡೋದನ್ನು ನೀವು ಒಪ್ಕೊಂಬಿಟ್ರೆ ಟೇಕನ್ ಫಾರ್ ಗ್ರಾಂಟೆಡ್, ವ್ಯವಸ್ಥೆ ಹಾಗೇ ಇದೆ ಅಂತ ಹೇಳಿದ್ರೆ ಹೇಗೆ ಇದು? ಆ ವ್ಯವಸ್ಥೆ ಔಷಧಿ ಕೊಡಬೇಕಲ್ವ ನಾವು? ವ್ಯವಸ್ಥೆ ಇವತ್ತು ಈ ಭ್ರಷ್ಟತೆಯ ಕಾಲೋನಿ ಆಗಿಬಿಟ್ಟಿದೆ. ಇದು ವ್ಯಕ್ತಿಗಳಲ್ಲ ಇದು. ಯಾಕೆಂದರೆ ನಾನು ಎಲ್ಲ ಎಲೆಕ್ಷನ್ ಹತ್ತರಿಂದ ನೋಡಿದ್ದೀನಿ. ಅದು ದಳ ಇರ್ಬೋದು, bjp ಇರ್ಬೋದು, congress ಇರ್ಬೋದು. ಹತ್ತು ಕೋಟಿಯಿಂದ ನಲವತ್ತು ಕೋಟಿವರೆಗೂ ಒಬ್ಬೊಬ್ಬ ಎಮ್ ಎಲ್ ಎ ಖರ್ಚು ಮಾಡಿದ್ದಾರೆ. ಹತ್ತು ಕೋಟಿಯಿಂದ ನಲವತ್ತು ಕೋಟಿ ಅವ್ರು ಎಲ್ಲಿಂದ ಬರುತ್ತೆ ಅದನ್ನು ನಾವು ಯಾರೂ ಕೇಳ್ತಾ ಇಲ್ಲ. ಆ ಹಣ ತೊಗೊಂಡು ದುಡ್ಡು ಒಂದೊಂದು ಓಟ್ ಎಷ್ಟು ತೊಗೊಳ್ತಿದ್ದಾರೆ? ಎರಡು ಎರಡು ಸಾವಿರ ರೂಪಾಯಿ. ಅಲ್ಲೂ ತಗೋ, ಮೂರು ಮೂರು ಪಕ್ಷದಲ್ಲೂ ತಗೋ, ಯಾರೋ ಒಬ್ಬನಿಗೆ ಹಾಕು ಆರು ಸಾವಿರ ರೂಪಾಯಿ. ಆದರೆ ನೀವು ಯೋಚನೆ ಮಾಡ್ತಾ ಇದ್ದೀರಾ, ನಮಗೆ ಹಣ ಕೊಡ್ತಿರೋ ವ್ಯಕ್ತಿ ಎಲ್ಲಿಂದ ಯಾವ ಮೂಲದಿಂದ ಮಾಡ್ತಾನೆ? ಯಾವ ಮೂಲ ಮಾಡಿದ್ರು ನೀವೇ ಮತದಾರರಿದ್ದೀರಲ್ಲ, ನಿಮ್ಮದೇ ದುಡ್ಡದು, ನಿಮ್ಮ ಬೇವರಿನ ದುಡ್ಡು, ನಿಮ್ಮ ಬದುಕಿನ ದುಡ್ಡು, ನೀವು ಸಂಪಾದನೆ ಮಾಡ್ತಾ ಇರೋ ದುಡ್ಡು, ಅದೂ ತಿಳ್ಕೊಳ್ದೇ ಅಷ್ಟು ಮೂರ್ಖರು ನೀವಾದಾಗ ನಮ್ಮಂಥವ್ರು ಏನು ಮಾಡೋಣ ನಾವು? ಬನ್ನಿ, ಒಂದು ಒಂದು ಇನ್ನು ಈ ವ್ಯವಸ್ಥೆನ ಬದಲಾಯಿಸ್ಬೇಕು ನಾವು, ವ್ಯಕ್ತಿಗಳನ್ನೆಲ್ಲ. ಇವತ್ತು siddaramaiah ಬರಲಿ, yediyurappa ಬರಲಿ, kumaraswamy ಬರಲಿ, ಖಂಡಿತ ಇದ್ದೇ ಇರುತ್ತೆ. ಒಬ್ಬ ಹೆಚ್ಚಿಗೆ ಮಾಡ್ತಾರೆ, ಇನ್ನೊಬ್ಬ ಕಮ್ಮಿ ಮಾಡ್ತಾರೆ. ಆದರೆ ಈ ವ್ಯವಸ್ಥೆಯಲ್ಲೇ ಬಂದ್ಬಿಟ್ಟಿದೆ. ವ್ಯವಸ್ಥೆ ಕಾರಣ ನಾವು ಜನಸಮೂಹ. ಮತ್ತು ಇವರು ದುಡ್ಡು ಕೊಡ್ತಾನೆ, ದುಡ್ಡು ಮಾಡ್ಕೋತಾನೆ, ನಾವು ದುಡ್ಡು ತಗೊಳ್ಳೋಣ, ಇದು ಮತದಾರರು ಬೆಳೆಸ್ಕೊಂಡಿರೋ ಒಂದು ಮನಸ್ಥಿತಿ. ಆ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. ಅವನು ದುಡ್ಡು ಮಾಡ್ಕೊಳ್ತಿರೋದು ನಿಮ್ಗೆ ಆರು ಸಾವಿರ ಕೊಟ್ಬಿಟ್ಟು ನಿಮ್ಮ ಬದುಕಿನಿಂದ ಅರವತ್ತು ಸಾವಿರ ಕಿತ್ಕೊಳ್ತಿದ್ದಾನವನು. ಐದು ವರ್ಷದಲ್ಲಿ ನಿಮಗೆ ಗೊತ್ತಿಲ್ಲ ಅದು. ಅಷ್ಟು ಯೋಚನೆ ಮಾಡೋಷ್ಟು ಬುದ್ಧಿವಂತಿಕೆ ನೀವು ಬೆಳೆಸ್ಕೊಂಡಿಲ್ಲ. ಇವರೆಲ್ಲ ಒಂದು ಮಾತಾಡೋ ಕಲ್ತ್ಬಿಟ್ಟಿದ್ದಾರೆ ಈ ರಾಜಕಾರಣಿಗಳು. ನಿಮಗೆ ನಾವು ತುಂಬ ಸೇವೆ ಮಾಡ್ತಿದ್ದೀವಿ, ನಾವು ನಿಮಗೋಸ್ಕರ ಕಷ್ಟಪಡ್ತಿದ್ದೀವಿ ಅಂತ ಮಾತಾಡೋದು ಕಲ್ತ್ಬಿಟ್ಟಿದ್ದಾರೆ. ನಂಬಬೇಡಿ. ಯಾಕೆಂದರೆ ಈ ವ್ಯವಸ್ಥೆಯನ್ನು ಈ ವ್ಯವಸ್ಥೆಯಾಗಿ, ಭ್ರಷ್ಟ ವ್ಯವಸ್ಥೆಯಾಗಿ ಇಟ್ಟಿರೋರು ಇವತ್ತಿನ ರಾಜಕಾರಣಿಗಳು. ಅದು ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ ಅಲ್ಲ, ವ್ಯವಸ್ಥೆ. ಆ ವ್ಯವಸ್ಥೆ ಬದಲಾಯಿಸಬೇಕು ಅಂತ ಹೇಳಿದ್ರೆ ಎಲ್ಲರೂ ಸೇರಬೇಕು. ಅಣ್ಣಾ ಹಜಾರೆ ಮಾಡಿದ್ರಲ್ಲ ಅಲ್ಲಿ, ಅದು ಇಡೀ ಇಂಡಿಯಾದಲ್ಲಿ ಯಾವ ರೀತಿ ಆಗಬೇಕು ಅಂದರೆ ಆ ವ್ಯವಸ್ಥೆನ ನಾವು ಸಂಪೂರ್ಣವಾಗಿ ಪತನ ಹೊಂದಿರೋ ವ್ಯವಸ್ಥೆಯನ್ನು ಬೇರೆ ರೀತಿ ಕಟ್ಟಬೇಕು ನಾವು. ಡೆಸ್ಟ್ರಕ್ಷನ್ ಆ್ಯಂಡ್ ಕನ್ಸ್ಟ್ರಕ್ಷನ್, ಡಿಕನ್ಸ್ಟ್ರಕ್ಷನ್, ಮತ್ತೆ ಅದನ್ನು ಹೊಡೆದು ಕಟ್ಟಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಹೋಗ್ತಾ ಹೋಗ್ತಾ ಇದು ಇನ್ನೂ ಪತನ ಹೊಂದುತ್ತೆ, ನೀವು ಬದುಕಕ್ಕಾಗೋದೇ ಇಲ್ಲ. ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಹೇಗೆ ಹೊಂದ್ಕೊಂಡ್ಬಿಟ್ಟಿದೆ ನನಗೆ ಹೇಳ್ತಾರೆ, ನನಗೆ ನನ್ನ ಹತ್ತಿರದ ಅನೇಕ ಜನ ಹೇಳ್ತಾರೆ, ಸರ್ ಎಲ್ಲರೂ ಈ ಭ್ರಷ್ಟತೆ, ಈ ಮೋಸ, ಈ ವಂಚನೆ, ಈ ಸುಳ್ಳಿಂದ ದುಡ್ಡು ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಿದ್ದಾರೆ, ಸಮ ಸಮಾಜ ನಡೀತಾ ಇದೆ. ಇವತ್ತು ಈ ವ್ಯವಸ್ಥೆಯಲ್ಲಿ ನೀವು ಯಾಕೆ ಅಷ್ಟು ಒದ್ದಾಡ್ತೀರಿ, ನಿಮಗೂ ಏನೇನು ಸಿಗುತ್ತೆ ನೋಡಿ ಅಂದರೆ ಇಂಥ ಕೆಲಸಗಳು ಬಂದಾಗ ಹೇಳಿ ನೀವು ಅಂತ. ನಾನೊಬ್ಬ ರೀಸೆಂಟ್ ಒಬ್ಬ ಎ ಸಿ, ನನಗೆ ಗೊತ್ತಾತ ದಲಿತ, ನಾನು ಮೂವ್ಮೆಂಟ್ ಮಾಡಿದಾಗ ಶ್ರೀಧರ್ ಅವರೇ ನೀವು ನಮ್ಮ ದಲಿತ ಜನಾಂಗಗಳ ಬಗ್ಗೆ, ದಲಿತ ಸಮೂಹಗಳ ಬಗ್ಗೆ ಮಾತಾಡೋದು ನೋಡಿದಾಗ ನಮ್ಗೆ ಹೆಮ್ಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೊಬ್ಬ ದಲಿತಂಗೆ ಒಂದು ಖಾತೆ ಮಾಡಿಕೊಡಪ್ಪ, ಪಾವತಿ ಖಾತೆ ಅಂತ ಹೇಳಿದ್ರೆ ಬೇರೆಯವ್ರಿಗಾದರೆ, ನನಗೆ ಗೊತ್ತಿರೋ ಒಬ್ಬ ಪತ್ರಕರ್ತನಿಗೆ ಹೇಳ್ತಾನೆ ಆ ಮನುಷ್ಯ, ನನಗೆ ಬೇರೆಯವ್ರಿಗಾದರೆ ನಾನು ಒಂದೂವರೆ ಕೋಟಿ ಹೇಳ್ತಿದ್ದೆ, ಶ್ರೀಧರ್ ಸರ್ ಅಂದ್ರೆ ನನಗೆ ಗೌರವ ಇದೆ, ಎಂಬತ್ತು ಲಕ್ಷಕ್ಕೆ ಮಾಡಿಕೊಡ್ತೀನಿ.
ಕಡೆಗೆ ನಾನು ಬೇಜಾರಾಗಿ ಯಾರೋ ಒಬ್ಬ ರಾಜಕಾರಣಿ ಹೇಳಿದೆ, ಅವರು ನನಗೆ ಗಲಾಟೆ ಮಾಡಿದ್ರು, ನೀವು ನಿಮ್ಮ ಲೆವೆಲ್ಗೆ ಇಂಥ ಅಧಿಕಾರಿಗಳ ಜೊತೆ ಮಾತನಾಡೋಕ್ಕೆ ಹೋಗಬೇಡಿ, ನಮ್ಗೆ ಯಾರಾದರೂ ಹೇಳಿ ನಾವು ಬೇರೆ ಮಾಡಿಸ್ಕೊಡ್ತೀವಿ ಅಂತ ದಲಿತರನ್ನ ಅವ್ರ ಹತ್ರ ಕಳಿಸಿದೆ. ಅದು ಪಕ್ಕ ಇರಲಿ. ಆದರೆ ಇಡೀ ವ್ಯವಸ್ಥೆಯನ್ನು ಮಾಡಬೇಕು ಅಂದರೆ ನೀವು ಒಂದು ಸಮೂಹವಾಗಿ ಬರಬೇಕು. ನೀವು ಬನ್ನಿ ಸಾರ್, ನೀವು ಮಾತನಾಡ್ತಾ ಇರಿ ಸಾರ್ ಅಂದರೆ ಬದಲಾಗುತ್ತಾ? ಹಾಂ, ನಾನು ಮಾತು ಕೇಳಿಸ್ಕೊಳ್ಳೋಕೆ ಬರೋದು ಎಷ್ಟು ಜನ? ನೂರು ಜನ, ಇನ್ನೂರು ಜನ, ಹೆಚ್ಚು ಅಂದರೆ ಒಂದು ಸಾವಿರ ಜನ, ಹತ್ತು ಸಾವಿರ ಜನ. ಆದರೆ ಇಲ್ಲಿ ಎಲೆಕ್ಷನ್ನಲ್ಲಿ ಗೆಲ್ಲಿಸೋರು ಎಷ್ಟು ಜನ? ಕೋಟ್ಯಾಂತರ ಜನ. ಆ ಕೋಟ್ಯಾಂತರ ಜನರನ್ನು ಮನಸ್ಸನ್ನು ಬದಲಿಸಬೇಕು. ಈ ವ್ಯವಸ್ಥೆನ ನೀವು ಕಟ್ಕೊಂಡಿರೋ ವ್ಯವಸ್ಥೆ ಅಂತ ಅವರಿಗೆ ಮಾತಿನ ಚಿಡಿಯೇಟ್ನ ಕೊಡ್ಬೇಕು ಅವರಿಗೆ. ನೀವು ಕಟ್ಕೊಂಡಿರೋ ವ್ಯವಸ್ಥೆ ಇದನ್ನು ಬರೀ ರಾಜಕಾರಣಿಗಳು ಕಟ್ಟಿಲ್ಲ. ಈ ವ್ಯವಸ್ಥೆ ನೀವು ಎಲ್ಲಿ ಕುರುಡಾಗ್ಬಿಟ್ಟಿದ್ದೀರಿ ಅಂದರೆ, ನೀವು ಕೂಲಿಕಾರ ಆಗಿರಿ, ಆಟೋ ಡ್ರೈವರ್ ಆಗಿರಿ, ಡಾಕ್ಟ್ರ್ ಆಗಿರಿ, ಏನಾದರೂ ಆಗಿರಿ, ನೀವು ಎಲ್ಲಿ ಕುರುಡಾಗ್ಬಿಟ್ಟಿದ್ದೀರಿ ಅಂದರೆ ಇವರು ಹಣ ಮಾಡ್ತಿರೋದು ಕೂಡ, ನಿಮ್ಗೆ ಹಣ ಕೊಡ್ತಿರೋದು ಮತ್ತು ಹಣ ಮಾಡ್ತಿರೋದು ಅದೇ ವ್ಯವಸ್ಥೆಯಿಂದ. ಹಣ ತಗೊಳ್ತಿರೋ ನೀವೇ ನಿಮ್ಮ ಕೈಯಿಂದ ಕೊಡ್ತಾ ಇದ್ದೀರಿ, ಅದು ನಿಮ್ಗೆ ಕಾಣಿಸ್ತಾ ಇಲ್ಲ, ನಿಮ್ಗೆ ನಿಮಗೆ ಅದು ಅರಿವು ಕೂಡ ಇಲ್ಲ. ಇದನ್ನು ಒಂದು youngsters ಬರಬೇಕು. ಇವತ್ತು ಬೇರೆ ರೀತಿ ಚಳವಳಿ ಶುರು ಆಗಬೇಕು, ಮಹಾ ದೊಡ್ಡ ರೀತಿಯ ಒಂದು ಕ್ರಾಂತಿ ಆಗಬೇಕು. ಯಂಗ್ಸ್ಟರ್ಸಿಂದನೇ ಸಾಧ್ಯ. youngsters ನೀವು ಗುಂಪು ಕಟ್ಕೊಂಬಂದರೆ ನಾವು ಮಾತಾಡಲ್ಲ ಅಂತ ಹೇಳ್ತೀವ? ನನ್ನ ರೀತಿ ಮಾತನಾಡೋರು ಸಾವಿರಾರು ಜನ ಇದ್ದಾರೆ, ಕಡೆ ಪಕ್ಷ ನೂರಾರು ಜನ ಇದ್ದಾರೆ. ಆ ನೂರಾರು ಜನ ಏನೂ ನಿರೀಕ್ಷೆ ಮಾಡ್ತಾ ಇಲ್ಲ. ನನ್ನ ಜೊತೆಗೆ ಅವರು ಅಷ್ಟೇ, ನಮ್ಗೆ ಹೆಸರು ಬರಲಿ ಅಂತಲೂ ನಿರೀಕ್ಷೆ ಮಾಡ್ತಾ ಇಲ್ಲ ಅವರು. ಆ ಹಂಬಲ ಕೂಡ ಇಟ್ಕೊಂಡಿಲ್ಲ. ಏನಾದರೂ ಮಾಡಿ ಈ ವ್ಯವಸ್ಥೆಯನ್ನು ಬದಲಿಸಬೇಕು, ಈ ವ್ಯವಸ್ಥೆಗೆ ಒಂದು ಪೆಟ್ಟು ಕೊಡಬೇಕು ಅಂತ ಹೇಳಿ ತುಡಿತಿದ್ದಾರೆ. ದಯವಿಟ್ಟು ನೀವು ಬನ್ನಿ. ತುಂಬ ತೀರಾ ಪತನ ಹೊಂತಿದೆ ಇದು, ತೀರಾ ಪತನ ಹೊಂತಾರ. ಇದರಲ್ಲಿ ನೀವು ಕಾಲಿಗೆ ಸಿಕ್ಕಿ ಹೊಸಕಿಸಿಕೊಳ್ಳುವ ಹುಳುಗಳಾಗ್ಬಿಡ್ತೀರಿ. ಕಂಡುಬಿಡಿ ನೀವು, ನೀವು ಕಂಡುಬಿಟ್ರೆ ನಾವೆಲ್ಲ ಇದ್ದೀವಿ. ಇದನ್ನು ನೀವು ಯೋಚನೆ ಮಾಡಿ, ಆಳವಾಗಿ ಯೋಚನೆ ಮಾಡಿ ನಾವೇನು ಮಾಡ್ಬೋದು ಅಂತ ಹೇಳಿ ಒಂದು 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 ನಾಲ್ಕೈದು ಸಾವಿರ ಹುಡುಗರು, ಈಗ ಒಂದು ಎಳೆಯ ಯುವಕರು ನೀವು ಸಿದ್ಧ ಆಗಿ, ನೀವು ಸಿದ್ಧ ಆದರೆ ನಾವು ಇದ್ದೇ ಇರ್ತೀವಿ. ಈ ದೇಶ ನಿಮ್ಮದು, ರಾಜ್ಯ ನಿಮ್ಮದು, ಈ ವ್ಯವಸ್ಥೆ ನಿಮ್ಮದೇ ವ್ಯವಸ್ಥೆ, ಯಾರೇ ಕಟ್ಟಲಿ ನಿಮ್ಮದೇ ವ್ಯವಸ್ಥೆ. ನೀವು ಅದನ್ನು ಹೊಡೆದು ಕಟ್ಟಬಹುದು. ಆ ಹೊಡೆದು ಕಟ್ಟುವ ಪ್ರಕ್ರಿಯೆಗೆ ನೀವು ತೊಡಗಿಕೊಳ್ಳಿ ಅಂತ ನಾನು ಬಯಸ್ತೀನಿ. ನಮಸ್ಕಾರ.